Hello guys, welcome back to the vlog. So ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತು ನಾನು ನನ್ನ ವ್ಲಾಗಲ್ಲಿ ಪಾಪುಗೆ Dental check up ಕೂಡ ಇದೆ ಆ್ಯಂಡ್ ನನ್ನ ತಮ್ಮನ ಮ್ಯಾರೇಜ್ ಕೂಡ ಇದೆ. ಸೊ ಆ ಮ್ಯಾರೇಜ್ಗೆ ನಾವು ಒಂದಷ್ಟು ಶಾಪಿಂಗ್ ಕೂಡ ಮಾಡೋದಿದೆ ಆ್ಯಂಡ್ ಲಗೇಜ್ ಪ್ಯಾಕ್ ಮಾಡೋದಿದೆ. ಅದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಎಲ್ಲೂ ಮಿಸ್ ಮಾಡ್ದೆ ಎಂಡ್ವರೆಗೂ ನೋಡಿ. ಒಂದು ಮ್ಯಾರೇಜ್ಗೆ ಹೋಗುವಾಗ ಏನೆಲ್ಲ ಡ್ರೆಸ್ ಪ್ಯಾಕ್ ಮಾಡ್ಕೊಬೇಕು ಆ್ಯಂಡ್ then ಏನೆಲ್ಲ ಶಾಪಿಂಗ್ ಮಾಡ್ತೀನಿ, ಪಾಪು Dental check up ಎಲ್ಲ ಯಾವ ಥರ ಹೋಗುತ್ತೆ, ಸೊ ಇದನ್ನೆಲ್ಲದನ್ನು ತೋರಿಸ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ದು ನಾನು ಡ್ರೆಸ್ಅಪ್ ಮಾಡಿಕೊಂಡು ಇವಾಗ ಫಸ್ಟು Dental ಕೇರ್ನ ಮುಗಿಸ್ಕೋಬೇಕು. ಪಾಪುದು ಮುಂದೆ ಇದೆಯಲ್ಲ ಎರಡು ಟೀತು, ಅದು ಆ್ಯಕ್ಚುಲಿ ಅಳ್ಳಾಡ್ತಾ ಇದೆ, ಅದು ಹೊರಗಡೆ ಬರ್ತಾ ಇಲ್ಲ. ಅದ್ರ ಹಿಂದ್ಗಡೆನೆ ಮತ್ತೆ ರೀಗ್ರೋತ್ ಆಗ್ತಾ ಇದೆ ಹೊಸ ಟೀತು. ಅದು ಬೀಳ್ಬೇಕಲ್ವಾ ಅಲ್ಲೂ, ಅದು ಬೀಳ್ತಾನೆ ಇಲ್ಲ. ಅದು ಬಿದ್ದರೆ ಹೊಸ ಟೀತ್ಗೆ ಜಾಗ ಆಗುತ್ತೆ. ಅದಕ್ಕೆ ನಾವು ಅದಾಗೆ ಬೀಳ್ತಾ ಇಲ್ಲ, ಏನು ಮಾಡೋದು ಅಂತ ಹೇಳಿ ಡಾಕ್ಟರ್ ಚೆಕಪ್ ಮಾಡಿಸೋಣ ಅಂತ ಹೇಳಿ ಕ್ಲಿನಿಕ್ಕಿಗೆ ಕರ್ಕೊಂಡು ಬಂದಿದ್ದೀವಿ. ಸೊ ಇದು ಬಂದ್ಬಿಟ್ಟು ಪಾಪುಗೆ Dental clinic. ನಾವು ಲಾಸ್ಟ್ ಟೈಮ್ ಬೇರೆ ಕ್ಲಿನಿಕ್ ಮಾಡಿ ಹೋಗ್ತಾ ಇದ್ವಿ, ಬಟ್ ಈ ರಿವ್ಯೂ ಚೆನ್ನಾಗಿದೆ ಈ ಕ್ಲಿನಿಕ್ ಬಗ್ಗೆ. ಸೊ ಹಂಗಾಗಿ ಈ ಕ್ಲಿನಿಕ್ನ ನಾವು ಈ ಸರಿ ಚೂಸ್ ಮಾಡ್ಕೊಂಡಿದ್ದೀವಿ. ನೋಡೋಣ ಹೆಂಗಿರುತ್ತೆ ಅಂತ ಹೇಳಿ. ಬಟ್ ನಮಗೆ ಓವರ್ ಆಲ್ ಗುಡ್ ಎಕ್ಸ್ಪೀರಿಯನ್ಸ್ ಆಯಿತು. ಅವರು ಹೇಳಿದ್ರು ಒಂದು 2 ವೀಕ್ಸ್ ಬಿಟ್ಬಿಡಿ, ಇನ್ನು 1 ವೀಕಿಂದ ಅಷ್ಟೇ ಅಲ್ವಾ ಪ್ರಾಬ್ಲಮ್ ಆಗಿರೋದು, ಅದಾಗಲೇ ಬೀಳಿ, ಇಲ್ಲ ಅಂದರೆ ನಾವು ನೆಕ್ಸ್ಟ್ ಟೈಮ್ ಮಾಡೋದು ನೋಡೋಣ ಅಂತ ಹೇಳಿದ್ರು. ಸೊ ಅಲ್ಲಿ ಮಕ್ಕಳಿಗೆ ತುಂಬಾ ಚೆನ್ನಾಗಿ ಇಂಡೋರ್ ಚಿಕ್ಕ ಪ್ಲೇ ಗ್ರೌಂಡ್ ಥರ ಮಾಡಿದ್ರು. ಆ್ಯಂಡ್ then ತುಂಬ ಟೀತ್ ರಿಲೇಟೆಡ್ ಎಜುಕೇಷ್ನಲ್ ಬುಕ್ಸ್ ಎಲ್ಲ ಇಟ್ಟಿದ್ರು. ಬ್ಯೂಟಿಫುಲ್ ಬುಕ್ ರ್ಯಾಕ್ ಇತ್ತು, ಮತ್ತು ಚಿಕ್ಕದಾಗಿ ಸ್ಮಾಲ್ ಪ್ಲೇ ಗ್ರೌಂಡ್ ಥರ ಮಾಡಿದ್ರು, ಇಂಡೋರ್ ಪ್ಲೇ ಗ್ರೌಂಡ್. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಕ್ಯೂರಿಯಾಸಿಟಿ ಇತ್ತು. ನಾನು ಅಲ್ಲಿ ಬುಕ್ಸ್ನೆಲ್ಲ ತೆಗೆದ್ಬಿಟ್ಟು ನೋಡ್ತಾ ಇದ್ದೆ. ಆ್ಯನಿಮಲ್ಸ್ ಯಾಕೆ ಬ್ರಷ್ ಮಾಡಲ್ಲ, ಆ್ಯನಿಮಲ್ಸ್ ಎಲ್ಲ ಯಾವ ಥರ ಟೀತ್ ಕ್ಲೀನ್ ಮಾಡುತ್ತೆ, ನಾವ್ಯಾಕೆ ಬ್ರಷ್ ಮಾಡಬೇಕು, ಮತ್ತು ಗಮ್ಸ್ ಎಲ್ಲ ಎಷ್ಟು ಇಂಪಾರ್ಟೆಂಟು, ಟೀತ್ನ ಯಾವ ಥರ ಹೈಜೀನ್ ಆಗಿಡಬೇಕು, ಇದೆಲ್ಲ ಈ ಬುಕ್ಕಲ್ಲಿ ಮೆನ್ಷನ್ ಮಾಡಿದ್ರು. ನಾನು ಪಾಪುಗೆ ಓದಿ ಓದಿ ಹೇಳ್ತಾ ಇದ್ದೆ ಸ್ವಲ್ಪ, ಅವಳು I C ಅಂತ ಹೇಳ್ತಾ ಇದ್ಲು. ಯೂಶಲಿ ಅನಿಮಲ್ಸ್ ಎಲ್ಲ ಬ್ರಷ್ ಮಾಡಲ್ವಲ್ಲ, ಯಾವ ಥರ ಟೀತ್ ಕ್ಲೀನ್ ಮಾಡ್ಕೊಳ್ತವೆ ಅಂತ ಕೂಡ ಅಲ್ಲಿ ಕೊಟ್ಟಿದ್ರು. ಸೊ ಆ್ಯಂಡ್ ಅದಾದ್ಮೇಲೆ ಪಾಪು ಮಕ್ಕಳಿಗೆ ಹಲ್ಲು ಯಾಕೆ ಬೀಳತ್ತೆ, ಬಿದ್ದಾದ್ಮೇಲೆ ಅದ್ರ ಪ್ರೋಸೆಸ್ ಏನು, ನೆಕ್ಸ್ಟು ಯಾವ ಥರ ಮತ್ತೆ ರೀಗ್ರೋತ್ ಆಗುತ್ತೆ, ಯಾವ್ಯಾವ ಏಜಿಗೆ ಯಾವ್ಯಾವ ಹಲ್ಲು ಬೀಳತ್ತೆ, ಮತ್ತು ಜಿರಾಫ್, ಶಾರ್ಕ್ ಮತ್ತು ಆಲಿಗೇಟರು, ಕ್ಯಾಂಗೋರ್ ಎಲ್ಲ ಯಾವ ಥರ ಹಲ್ಲನ್ನ ಕ್ಲೀನ್ ಮಾಡ್ಕೊಳ್ತಿದ್ವು ಅಂತ ಹೇಳಿ ಎಲ್ಲ ತೋರಿಸ್ತಿದ್ದಾರೆ. ಕೆಲವೊಂದು ಗ್ರಾಸ್ ಎಲ್ಲ ಯೂಸ್ ಮಾಡ್ತವೆ, ಕೆಲವೊಂದು ಟ್ರೀ ಇರತ್ತಲ್ಲ ಅದು ಆ ಬ್ರಾಂಚಸ್ ಅಲ್ಲಿ ಅದನ್ನ ತಿಂದ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತವೆ ಅಂತೆಲ್ಲ ಮೆನ್ಷನ್ ಮಾಡಿದ್ರು. ತುಂಬ ಹೊಸ ಇನ್ಫಾರ್ಮೇಶನು. ಪಾಪನೂ ಆಟ ಆಡ್ಬಿಟ್ಟು ಮುಗಿಸ್ಕೊಂಡು ಬಂದ್ಲು. ಇನ್ನೇನು ನಾವು ನನ್ನ ತಮ್ಮನ ಮದ್ವೆಗೆ ಹೋಗ್ತಾ ಇದೀವಿ, ಹಾಗಾಗಿ ಒಂದಷ್ಟು ಶಾಪಿಂಗ್ ಕೂಡ ಮಾಡಿಕೊಂಡು ಬರಬೇಕಾಯ್ತು ಇವತ್ತು. ಶಾಪಿಂಗ್ ವಿಡಿಯೋಸ್ ಎಲ್ಲ ನಾನೇನು ತೆಗಿಲಿಲ್ಲ, ಜೊತೆಲಿ ಮಗು ಇರೋದ್ರಿಂದ ತುಂಬಾನೇ ಕಷ್ಟ ಆಯಿತು ಶಾಪ್ಗೆಲ್ಲ ಹೋಗ್ಬಿಟ್ಟು ತೆಗಿಯೋದು. ಸೊ ನಾನಿಲ್ಲಿ ಏನು ಜಸ್ಟ್ ತಗೊಂಡ್ ಬಂದಿದ್ದೆ, ಅದನ್ನ ಮಾತ್ರ ತೋರಿಸ್ತಾ ಇದ್ದೀನಿ. ಪಾಪುಗೆ ಅಂತ ಹೇಳಿ ಒಂದಷ್ಟು ಬಟ್ಟೆಗಳನ್ನ ತಗೊಂಡ್ಬಂದಿದೀವಿ. ನಮಗೂ ಒಂದಷ್ಟು ಟ್ರಾವೆಲ್ಗೆ ಏನೇನ್ ಬೇಕು ಅದನ್ನೆಲ್ಲ ತಗೊಂಡ್ಬಂದಿದೀವಿ. ನನ್ನ ತಮ್ಮನ ಮದ್ವೆ ಶಿವಮೊಗ್ಗದಲ್ಲಿದೆ ಅಲ್ಲ, ಸೊ ನಾವ್ ಇಲ್ಲಿಂದ ಟ್ರಾವೆಲ್ ಮಾಡ್ಬೇಕಾಗತ್ತೆ. ಹಂಗಾಗಿ ನಾನು ಮುಂಚಿತವಾಗಿ ಏನೇನ್ ಬೇಕು ಅದನ್ನೆಲ್ಲ ತಗೊಂಬಂದು ಇಟ್ಕೊಂಡಿದ್ದೀನಿ. ಇನ್ನು ಅವಳಿಗೆ ಒಂದ್ 2-3 ಜೊತೆ ಡ್ರೆಸ್ಸು, ಆಮೇಲೆ ಬ್ರಷ್ ಆಗಿರ್ಬೋದು, ವಾಷರ್ ಬ್ಯಾಗು, ಬ್ರಷ್ ಎಲ್ಲ ಇಟ್ಕೊಳ್ಳೋದಕ್ಕೆ ಸಪ್ರೇಟ್ ಬ್ಯಾಗು ಅದೆಲ್ಲ ತಗೊಂಡ್ಬರ್ಬೇಕಿತ್ತು. ಒಂದ್ ತಗೊಂಬರಕ್ಕೆ ಅಂತ ಹೋದ್ರೆ ಒಂದ್ 10 ಥಿಂಗ್ಸ್ನ ಎಕ್ಸ್ಟ್ರಾನೇ ತಗೊಂಬಂದ್ಬಿಡ್ತೀವಿ ನಾವು. ಅದಕ್ಕೆ ನಾನು ಯೂಶಲಿ ಜಾಸ್ತಿ ಶಾಪಿಂಗ್ ಹೋಗಲ್ಲ, ಒಂದ್ಸರಿ ಹೋದ್ರೆ ತುಂಬಾನೇ ಜಾಸ್ತಿ ತಗೊಂಬಂದ್ಬಿಡ್ತೀವಿ ನಾವು. ಇನ್ನು ಪಾಪುಗೆ ಟ್ರಾವೆಲ್ ಮಾಡುವಾಗ ಎಲ್ಲ ಡ್ರೆಸ್ ಚೇಂಜ್ ಮಾಡ್ತಿರ್ತಾಳೆ. ಅವಳಿಗೆ ವೈಟ್ ಡ್ರೆಸ್ಗಳಂದ್ರೆ ತುಂಬಾ ಇಷ್ಟ. ಇಲ್ಲಿ ಮಕ್ಕಳು ಜಾಸ್ತಿ ವೈಟ್ ಡ್ರೆಸ್ಗಳನ್ನೇ ಹಾಕಕ್ಕೆ ಪ್ರಿಫರ್ ಮಾಡ್ತಾರೆ. ಅಂಡ್ ಜಾಸ್ತಿ ಕಲರ್ಸ್ಗೆ ಇಂಪಾರ್ಟೆನ್ಸ್ ಕೊಡಲ್ಲ ಇವರು. ಐದರ್ ಬ್ಲ್ಯಾಕ್ ಚೂಸ್ ಮಾಡ್ತಾರೆ, ಇಲ್ಲಾಂದ್ರೆ ವೈಟ್ ಚೂಸ್ ಮಾಡ್ತಾರೆ. ತುಂಬಾ ಲೈಟ್ ಕಲರ್ನ ಹಾಕೋದಕ್ಕೆ ಇಷ್ಟಪಡ್ತಾರೆ. ಸೊ ಇವಳು ಅಷ್ಟೇ ಅದೇ ತರ ಯಾವಾಗ್ಲೂ ಲೈಟ್ ಕಲರ್ಸ್ನೇ ಚೂಸ್ ಮಾಡಿ ಮಾಡಿ ಹಾಕ್ತಾಳೆ. ನಾವು ವೈಟಲ್ಲಿ ತುಂಬಾ ಚೆನ್ನಾಗೂ ಕೂಡ ಕಾಣಿಸ್ತಾಳೆ ಪಾಪುಗೆ. ಹಂಗಾಗಿ ಅವಳ ವಾರ್ಡ್ರೋಬಲ್ಲಿ ಎಲ್ಲ ಡ್ರೆಸ್ಗಳು ಆಲ್ಮೋಸ್ಟ್ ವೈಟ್ ಕಲರೇ ಇದೆ. ಇವಾಗ್ಲೂ ನೋಡಿ ಲೈಟ್ ಪಿಂಕು, ವೈಟು ಈ ತರ ಡ್ರೆಸ್ನೇ ತಗೊಂಡ್ ಬರ್ತಾಳೆ ಅವಳು. ಸೊ ಇದು ಒಂದು ಇನ್ನೊಂದು ಬಫಿ ತರ ಇದೆ, ಒಂಥರ ಬೌ ತರ ಕೊಟ್ಟಿದ್ದಾರೆ ಟಿ ಶರ್ಟ್ ಮೇಲೆ. ಇದು ಕೂಡ ತುಂಬಾ ಚೆನ್ನಾಗಿತ್ತು. ಫಸ್ಟ್ ತೋರಿಸಿದ್ದು ಪಿಂಕ್ ಮತ್ತೆ ವೈಟ್ ಕಲರ್ ಸ್ವಲ್ಪ ಹೆವಿ ಡಿಸೈನ್ ಇತ್ತು, ಅದು ಒಂದ್ ಸ್ವಲ್ಪ ಫ್ರಾಕ್ ತರ. ಬಟ್ ಇದು ಸ್ವಲ್ಪ ಲೈಟ್ ವೆಯ್ಟು, ಸಮ್ಮರ್ಗೆಲ್ಲ ಕಂಫರ್ಟಬಲ್ ಆಗಿರೋ ತರ ಡ್ರೆಸ್ ಇತ್ತು. ಇನ್ನು ಇದು ಬಂದು ಜೀನ್ಸು ಮತ್ತೆ ತುಂಬಾ ಫ್ರೀ ಆಗಿರುವಂತ ಡ್ರೆಸ್ಸು. ಈ ತರ ಎರಡು ಲೇಸ್ ಕೊಟ್ಟಿದ್ದಾರೆ, ಶೆಕೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಎನಿವೇಸ್ ನಾವು ಟ್ರಾವೆಲ್ ಮಾಡ್ತಿರೋದ್ರಿಂದ ಕಾರಲ್ಲಿ ಬೇಕೇ ಬೇಕಾಗತ್ತೆ ಈ ತರ ಬಟ್ಟೆಗಳು. ಆಮೇಲೆ ಇನ್ ಕೇಸ್ ಏನಾದ್ರು ಅಲ್ಲಿ ವೆದರ್ ಯಾವ ತರ ಇರತ್ತೆ ಅಂತ ಗೊತ್ತಿಲ್ಲ. ಸೊ ಅದಕ್ಕೆ ನಾನು ಸ್ವಲ್ಪ ಫ್ರೀ ಆಗಿರೋ ಬಟ್ಟೆಗಳನ್ನೇ ತಗೊಂಡಿದ್ದೀನಿ. ಸಮ್ಮರು ಹೋಗ್ತಾ ಇದೆಯಲ್ಲ ಹಂಗಾಗಿ. ಇನ್ನು ನಾನೊಂದು ಹ್ಯಾಂಡ್ ಬ್ಯಾಗ್ ತಗೊಂಡೆ. ಇದು ಜಸ್ಟ್ ವಾಟರ್ ಬಾಟ್ಲು, ಟಿಶ್ಯೂಸು ಮತ್ತೆ ಸ್ಯಾನಿಟೈಸರು ಅದೆಲ್ಲ ಇಟ್ಕೊಳ್ಳೋದಕ್ಕೆ ಏನಾದರೂ ಎಮರ್ಜೆನ್ಸಿ ಮಗುಗೆ ಬೇಕಾಗತ್ತಲ್ಲ ಅದನ್ನ ಇಟ್ಕೊಳ್ಳೋಕೆ. ಅದ್ರ ಮೇಲೆ ಲಾಸ್ ಏಂಜಲೀಸ್ ಕ್ಯಾಲಿಫೋರ್ನಿಯಾ ಅಂತ ಬರೆದಿದ್ದಾರೆ. ಬ್ಯಾಗ್ ತುಂಬಾನೇ ಕಂಫರ್ಟಬಲ್ ಆಗಿರುತ್ತೆ. ಮಕ್ಕಳು ಬಂದ್ಮೇಲೆ ನಾನು ಹ್ಯಾಂಡ್ ಬ್ಯಾಗ್ ಎಲ್ಲ ಕ್ಯಾರಿ ಮಾಡೋಕ್ಕಾಗಲ್ಲ, ಇದೇ ತರ ಬ್ಯಾಗೇ ತುಂಬಾ ನಮಗೆ ಕಂಫರ್ಟಬಲ್ ಆಗಿರುತ್ತೆ. ಇನ್ನು ನಾನು ಹೇರ್ ಟವೆಲ್ ತಗೊಂಡ್ ಬಂದಿದ್ದೀನಿ ಅವಳಿಗೆ, ಹೊರಗಡೆ ಹೋದಾಗ ಸ್ನಾನ ಮಾಡಿದಾಗೆಲ್ಲ ಬೇಕಾಗತ್ತೆ ಅಂತ ಹೇಳಿ. ಇನ್ನು ಒಂದು ವೆಟ್ ವಾಶ್ ಬ್ಯಾಗ್ ತಗೊಂಡ್ ಬಂದಿದ್ದೀನಿ. ಇದರಲ್ಲಿ ನಾವು ಸೋಪು, ಶಾಂಪೂ ಅದೆಲ್ಲ ಕಂಡೀಷ್ನರ್ ಎಲ್ಲ ಕ್ಯಾರಿ ಮಾಡ್ಬೋದು. ಪಾಪುಗೆ ಒಂದ್ ಸ್ವಲ್ಪ ಹೇರ್ ಕ್ಲಿಪ್ಸ್ ಎಲ್ಲ ತಗೊಂಡ್ಬಂದಿದ್ದೀನಿ. ರಬ್ಬರು ಕ್ಲಿಪ್ಸು, ಬ್ಯಾಂಡು ಮತ್ತೆ ಸ್ವಲ್ಪ ಲೂಸ್ ಕ್ಲಿಪ್ಸ್ ಎಲ್ಲ ಬರುತ್ತಲ್ಲ ಆ ಥರ ಕ್ಲಿಪ್ಸ್ನ ತಗೊಂಡ್ಬಂದಿದ್ದೀನಿ. ಅವಳಿಗೆ ಒಂದು ಬಫ್ ಬೇಕಾಗಿತ್ತಂತೆ. ಅವಳು 3-4 ದಿನದಿಂದ ಬರೀ ಮೇಕಪ್ ಐಟಮ್ಸ್ನೇ ಶಾಪ್ ಮಾಡ್ತಾ ಇದ್ಲು. ಸೊ ಒಂದು ಬಫ್ನ ತಗೊಂಡ್ಬಂದಿದ್ದೀನಿ. ಚೀಕ್ ಬ್ಲಷು, ಮತ್ತೆ ಮೇಕಪ್ ಎಲ್ಲ ಹಾಕ್ತಾರಲ್ಲ, ನಾನು ಜಾಸ್ತಿ ಯೂಸ್ ಮಾಡಲ್ಲ, ಬಟ್ ಅವಳೆಲ್ಲ ತೊಗೊಂಬಂದು ಇಟ್ಕೊಂಡಿದ್ದಾಳೆ. ಇನ್ನು ಬ್ರಷು, ನೈಲ್ ಪಾಲಿಶ್ಗಳು ಇವೆಲ್ಲ ತೊಗೊಂಡ್ ಬಂದಿದ್ದೀನಿ. ನಾನು ಒಂದ್ಸರಿ ಹೋದ್ರೆ ಎಲ್ಲದನ್ನು ಒಂದೇ ಶಾಪಲ್ಲಿ ತಗೊಬರ್ತೀನಿ. ನಾನು ಅಲ್ಲಿ ಇಲ್ಲಿ ಹೋಗಲ್ಲ, ನನ್ಗೆ ಅಷ್ಟೊಂದು ಪೇಷನ್ಸ್ ಕೂಡ ಇರಲ್ಲ ಮಗು ಹಿಡ್ಕೊಂಡು. ಮೊದಲೆಲ್ಲ ಹೋಗಿ ಹುಡ್ಕಿ ತೊಗೊಂಡ್ ಬರ್ತಿದ್ದೆ ಮದ್ವೆಗಿಂತ ಮುಂಚೆ, ಬಟ್ ಇವಾಗೆಲ್ಲ ನನ್ನ ಕೈಲಿ ಆಗೋದೇ ಇಲ್ಲ. ಸೊ ಒಂದೇ ಶಾಪಲ್ಲಿ ಎಲ್ಲ ಸಿಗ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ. ಸೊ ನೈಲ್ ಪಾಲಿಶಿಂದ ಹಿಡಿದ್ಬಿಟ್ಟು ಶೂಸು, ಬ್ರಷು ಎಲ್ಲ ಸಿಕ್ಕಿದ್ರೆ ನನಗೆ ತುಂಬ ಖುಷಿ ಆಗುತ್ತೆ. ಅದೇ ಥರ ಶಾಪಲ್ಲಿ ನಾನು ಆದಷ್ಟು ಎಲ್ಲ ಸಿಗಬೇಕು ಅನ್ಕೋತೀನಿ. ಇನ್ನು ನಂದು ಶಾಂಪೂ ಮತ್ತು ಕಂಡೀಷ್ನರ್ ಎರಡೂ ಕೂಡ ಖಾಲಿಯಾಗಿತ್ತು, ಅದನ್ನು ಸಹ ತಗೊಂಡಿದ್ದೀನಿ. ನನ್ನ ಹೇರ್ಗೆ ತುಂಬ ಡಿಫ್ರೆಂಟ್ ಶಾಂಪೂನ ಯೂಸ್ ಮಾಡ್ತೀನಿ. ನಂದು ತುಂಬ ಹೇರ್ ಫಾಲ್ ಇದೆ, ಫ್ರೀಸಿ ಇದೆ. ಫೇಸ್ ವಾಶ್ ಕೂಡ ಖಾಲಿಯಾಗಿತ್ತು, AHA glow ನಾನು ಯೂಸ್ ಮಾಡೋದು, ಅದನ್ನು ಕೂಡ ತೊಗೊಂಡಿದ್ದೀನಿ. ಪಾಪುಗೆ ಶಾಂಪೂ ಮತ್ತು ಬಾಡಿ ವಾಶು ಸೆಪ್ಟೆಪಿಲ್ಲು ಅದನ್ನು ಕೂಡ ಪರ್ಚೇಸ್ ಮಾಡಿದ್ದೀನಿ. ಇನ್ನು ಲಾಸ್ಟ್ ಟೈಮ್ ಹೋದಾಗ ನಮ್ಮ ಹಸ್ಬೆಂಡಿಗೆ ಒಂದು ಸ್ವಲ್ಪ ಟ್ರೆಡಿಷ್ನಲ್ ವೇರ್ನ ಮಲ್ಲೇಶ್ವರಮಿಂದ ತೊಗೊಂಡಿದ್ದೆ. ಆ ಕ್ಲಿಪ್ ಕೂಡ ಇತ್ತು, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಅವರಿಗೆ ಶಾರ್ಟ್ ಕುರ್ತೀಸ್ ಮತ್ತು ಪೈಜಾಮ ಪ್ಯಾಂಟ್ ಬರುತ್ತಲ್ಲ, ಆ ಥರ ಪರ್ಚೇಸ್ ಮಾಡಿಕೊಂಡು ತೊಗೊಂಡು ಬಂದಿದ್ವಿ ಈ ಶಾಪಿಂದ. ಸೊ ಇನ್ನು ಪಾಪುಗೆ ಟ್ರೆಡಿಷ್ನಲ್ ವೇರು ಲಂಗ ದಾವಣಿ ಬರುತ್ತಲ್ಲ, ಆ ಥರ ಒಂದು ಇದು ತಗೊಂಡಿದ್ದೀನಿ. ಅವಳು ಡೆಫಿನೆಟ್ಲಿ ಇದನ್ನು ಹಾಕಲ್ಲ, ಬಟ್ ನೋಡೋಣ ಅಂತ ತೆಗ್ದಿಟ್ಕೊಂಡಿದ್ದೀನಿ. ಇನ್ ಕೇಸ್ ಏನಾದರೂ ಮನ್ಸು ಚೇಂಜ್ ಆದರೆ ಹಾಕೋಣ ಅಂತ. ಅವಳು ಇವಾಗ ಏನು ಫ್ರಾಕ್ ತೊಗೊಂಡಿದ್ದೀವಲ್ಲ ಡ್ರೆಸ್ಸಸ್ಗಳು, ಅದನ್ನೇ ಜಾಸ್ತಿ ಯೂಸ್ ಮಾಡೋದು, ಹಾಕೋದು ಎಲ್ಲ. ಇನ್ನು ಮದುವೆಗೆ ನಾನು ಈ ಸರಿ ಚೂಡಿದಾರ್ನೇ ತಗೊಂಡಿದ್ದೀನಿ. ಸ್ವಲ್ಪ ಟ್ರೆಡಿಷ್ನಲ್ ವೇರ್ ಥರ ಚೂಡೀಸ್ನ ತಗೊಂಡಿದ್ದೀನಿ. ಯಾಕೋ ಗೊತ್ತಿಲ್ಲ ನನಗೆ ಸ್ಯಾರಿ ಉಟ್ಕೋಬೇಕಂತ ಫೀಲೇ ಆಗ್ತಿಲ್ಲ. ತುಂಬ ಮದುವೆಗಳಲ್ಲಿ, ಫಂಕ್ಷನ್ಗಳಲ್ಲಿ ನಾನು ಸ್ಯಾರಿ ಮತ್ತು ಡ್ರೆಸ್ಸಸ್ ಎಲ್ಲ ಬರುತ್ತಲ್ಲ, ಅದನ್ನ ಪ್ರಿಫರ್ ಮಾಡಿ ಹಾಕೊಳ್ತೀನಿ. ಬಟ್ ನನಗೆ ಯಾಕೋ ಸೀರೆ ಉಡ್ಬೇಕಂತ ಫೀಲೇ ಆಗ್ತಾ ಇಲ್ಲ. ಈ ಸರಿ ಚೂಡಿದಾರ ಹಾಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಬಟ್ ಆದ್ರೂ ಒಂದು ಸೀರೆ ಎತ್ತಿಟ್ಕೊಳ್ಳೋಣ ಅಂತ ಒಂದು ಹಳದಿ ಮತ್ತೆ ಗ್ರೀನ್ ಕಲರ್ ಬಾರ್ಡರ್ ಇರುವಂತ ಸೀರೆನ ಇಟ್ಕೊಂಡಿದ್ದೀನಿ. ನಾನು ಯುಗಾದಿ ಹಬ್ಬದ ಟೈಮಲ್ಲೇನೋ ಹಾಕಿದ್ದೆ ಈ ಸೀರೆನ. ಇನ್ನೇನಾದ್ರು ಅರ್ಶಿನ ಮತ್ತೆ ಹಳದಿ ಶಾಸ್ತ್ರ ಎಲ್ಲ ಮಾಡ್ತಾರಲ್ಲ, ಆ ಟೈಮಲ್ಲಿ ಏನಾದ್ರು ನಾವು ಹೋದ್ರೆ ಇರ್ಲಿ ಅಂತ ಹೇಳಿ ಇದೊಂದು ಎತ್ತಿಟ್ಕೊಂಡಿದ್ದೀನಿ. ಡೌಟ್ ಇದೆ ನನಗೆ ಹಳದಿಗೆಲ್ಲ ನಾವು ಅಟೆಂಡ್ ಮಾಡ್ತೀವಿ ಅಂತ. ರಿಸೆಪ್ಷನ್ ಮತ್ತೆ ಮದುವೆ ಅಷ್ಟೇ ನಾವು ಅಟೆಂಡ್ ಮಾಡೋದು ಅಂತ ಅನ್ಕೊಂಡಿದೀವಿ. ಮತ್ತೆ ಬ್ಲೌಸು ಮತ್ತೆ ಸೇಮ್ ಬ್ಲೌಸ್ ಪಾಚಿ ಕಲರ್ ಇದೆ, ಬಾರ್ಡ್ರಲ್ಲಿ ಬಂದ್ಬಿಟ್ಟು ಸ್ಲೀವ್ ಬಾರ್ಡರ್ ಅಲ್ಲಿ ಬಂದು ಒಂಚೂರು ಯೆಲ್ಲೋ ಕಲರ್ ಏನು ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ, ಸಿಂಪಲ್ ಆಗಿದೆ, ಬಟ್ ಹಾಕೊಂಡ್ರೆ ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ, ಒಂಥರ ಅಫಿಷಿಯಲ್ ಲುಕ್ ಕೊಡುತ್ತೆ. ಇದು ಬಂದು ಪಾಪು ಡ್ರೆಸ್ನ ಫೋಲ್ಡ್ ಮಾಡಿಟ್ಟಿದ್ದೀನಿ. 100% ಅವಳು ಇದನ್ನ ಹಾಕಲ್ಲ, ಬಟ್ ಇರ್ಲಿ ಅಂತ ಇಟ್ಕೊಂಡು ಹೋಗ್ತಿದ್ದೀನಿ. ಅವಳು ಡೆಫಿನೆಟ್ಲಿ ಫ್ರಾಕ್ಗಳನ್ನೇ ಹಾಕೊಳ್ಳೋದು. ಇನ್ನು ಹಸ್ಬೆಂಡ್ಗೆ ಅಂತ ಹೇಳಿ ಪಂಜಾಬ್ ಮತ್ತೆ ಶಾರ್ಟ್ ಕುರ್ತಾ, ಇದು ಚಪ್ಪರದ ದಿನಕ್ಕೆ ಹಾಕೊಳ್ತಾರೆ ಅಂತ ಹೇಳಿದ್ರು. ಸೊ ಅದಕ್ಕೆ ಇದನ್ನು ಕೂಡ ಎತ್ತಿಟ್ಕೊಂಡಿದ್ದೀನಿ. ಟ್ರಾವೆಲ್ ಮಾಡುವಾಗ ಟವಲ್ ತುಂಬಾ ಇಂಪಾರ್ಟೆಂಟ್ ಅಲ್ಲ, ಸೊ ಟವಲ್ನು ಕೂಡ ತಗೊಂಡಿದ್ದೀನಿ.
ಬೇರೆಯವ್ರ ಟವಲ್ ಯೂಸ್ ಮಾಡೋಕ್ಕಾಗಲ್ಲ ಅಂತ. ಪಾಪುಗೆ ವೈಟ್ ಡ್ರೆಸ್ಗಳಂದ್ರೆ ತುಂಬ ಇಷ್ಟ, ಒಂದು ಎಕ್ಸ್ಟ್ರಾ ಇರಲಿ ಅಂತ ಹೇಳಿ ನಾನು ಒಂದು ವೈಟ್ ಫ್ರಾಕ್ನು ಕೂಡ ತೆಗೆದಿಟ್ಕೊಂಡಿದ್ದೀನಿ. ನೋಡೋಣ, ಅವಳು ಟ್ರೆಡಿಷ್ನಲ್ ವೇರ್ ಹಾಕಿಲ್ಲ ಅಂದರೆ ಇದೇ ಡ್ರೆಸ್ನ ಮ್ಯಾರೇಜ್ಗೆ ಹಾಕ್ಬಿಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ತುಂಬ ಸಿಂಪಲಾಗಿ ಬ್ಯಾಗ್ನ ಪ್ಯಾಕ್ ಮಾಡ್ಕೊಳ್ತಿದ್ದೀನಿ. ಆ್ಯಂಡ್ ಅಷ್ಟೊಂದು ಜಾಸ್ತಿನೂ ಇಟ್ಕೊಳ್ಳೋಕ್ಕೆ ನನಗೆ ಯಾಕೋ ಮನ್ಸು ಬರ್ತಿಲ್ಲ ಈ ಸರಿ. ಇನ್ನು ಬ್ಯಾಗ್ ಟವಲ್ಗಳನ್ನ ತೊಗೊಂಡ್ಬಂದಿದ್ನಲ್ಲ, ಅದನ್ನು ಇಡ್ತಾ ಇದ್ದೀನಿ. ಪಾಪು ಮೇಕಪ್ ಸೆಟ್ ಅಂತ ತುಂಬ ಜಾಸ್ತಿ ಐಟಮ್ಸ್ ತೊಗೊಂಡ್ಬಂದಿದ್ದಾಳೆ ಈ ಸರಿ. ಚೀಕ್ ಬ್ಲಷ್ ಅಂತೆ, ಹೈಲೈಟರ್ಸ್ ಅಂತೆ, I shadows ಅಂತೆ, ಮತ್ತೆ ಫೌಂಡೇಶನ್ಸ್ ಅಂತೆ, ಏನೇನೋ ಪರ್ಚೇಸ್ ಮಾಡ್ಕೊಂಡ್ ಬಂದಿದ್ದಾಳೆ. ಸೊ ಅದರಲ್ಲಿ ನಾನು ನಿಮಗೆ ತೋರಿಸ್ಬಿಟ್ಟು ಇಡೋಣ ಅಂತ ನೋಡ್ತಾ ಇದ್ದೀನಿ, ಬಟ್ ಅದು ಯಾಕೋ ಪ್ಯಾಕೇಜ್ ಓಪನೇ ಆಗ್ತಿಲ್ಲ. ನೋಡಿ, ಇದು ಹೈಲೈಟರ್ ಥರ, ಚೀಕ್ ಬ್ಲಷ್ ಹೈಲೈಟರ್ ಎರಡು ಇದೆ, ನೋಸ್ ಹೈಲೈಟರ್ ಮತ್ತೆ ಚಿನ್ನು ಮತ್ತೆ ಚೀಕ್ ಎರಡಕ್ಕೂ ಹೈಲೈಟ್ ಮಾಡ್ಬೋದು. ಕಲರ್ ತುಂಬಾ ಚೆನ್ನಾಗಿದೆ, ಅವಳಿಗೆ ಬೇಕು ಅಂತ ಹೇಳಿದ್ಲು. ಸೊ ಅದನ್ನು ತಗೊಂಡ್ಬಂದಿದ್ದೀನಿ. ಇನ್ನು ಈ ತರ ಎಲ್ಲ ಮಲ್ಟಿಪಲ್ ಕಲರ್ ಸಿಗತ್ತಲ್ಲ, ಆ ತರ ಒಂದು ಮೇಕಪ್ ಸೆಟ್ಟು. ಇದನ್ನು ನಾವು ಮಲ್ಲೇಶ್ವರಮಲ್ಲೇ ತಗೊಂಡಿದ್ದು ಲಾಸ್ಟ್ ಟೈಮು. ಅವಳು ಯೂಸ್ ಮಾಡಿರ್ಲಿಲ್ಲ, ಹಾಗೆ ಎತ್ತಿಟ್ಕೊಂಡಿದ್ದೆ. ಸೊ ಅದನ್ನ ಇವಾಗ ಕೊಡು ಅಂತ ಕೇಳ್ತಾ ಇದ್ಲು. ಇನ್ನು ಮೆಬ್ಲಿನಿಂದ ನನಗೆ ಅಂತ ಹೇಳಿ ನಾನು ಸ್ವಲ್ಪ ಐ ಶಾಡೋಸ್ನೆಲ್ಲ ತಗೊಂಡ್ ಬಂದಿದ್ದೀನಿ. ನಾನು ಜಾಸ್ತಿ ಲ್ಯಾಕ್ಮಿ ಮತ್ತು ಮೆಬ್ಲಿನೇ ಯೂಸ್ ಮಾಡೋದು. ಇದು ನನ್ನ ಹಳೆ ಲ್ಯಾಕ್ಮಿ ಅಬ್ಸಲ್ಯೂಟ್ಲಿ ಇದು ಫೇಸ್ ಪ್ಲೇಟ್ಸ್ ಎಲ್ಲ ಬರುತ್ತಲ್ಲ ಅದು ನಾನು ತುಂಬ ರೆಗ್ಯುಲರ್ ಆಗಿ ಯೂಸ್ ಮಾಡ್ತೀನಲ್ಲ, ಹಂಗಾಗಿ ತುಂಬ ಡರ್ಟಿ ಆಗಿದೆ ಇದು. ಕ್ಲೀನ್ ಮಾಡಿಕೊಂಡು ಎತ್ತಿಟ್ಕೋಬೇಕು. ಇನ್ನು ಒಂದು 3-4 ಕಲರ್ ನೈಲ್ ಪಾಲಿಶ್ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಕಂಡೀಷ್ನರು ಆಮೇಲೆ ಬಾಡಿ ಬ್ರಷ್ನ ತೆಗೆದಿಟ್ಕೊಳ್ತಾ ಇದ್ದೀನಿ. ಬಾಡಿ ಬ್ರಷ್ ಬೇರೆಯವ್ರದ್ದು ನಾವು ಯೂಸ್ ಮಾಡೋಕ್ಕಾಗಲ್ಲ, ನಮ್ಮದೇ ನಾವು ಯೂಸ್ ಮಾಡ್ಕೋಬೇಕು. ಸೊ ಹಾಗಾಗಿ ಎಲ್ಲಾದರೂ ಹೋಗಿ ಸ್ಟೇ ಮಾಡಿದ್ರೆ ಬ್ರಷು ಮತ್ತು ಬಾಡಿ ಬ್ರಷು, ಟವಲು ಎಲ್ಲ ನಾನು
Give me the
ಸಪ್ರೇಟಾಗಿ ಎತ್ತಿಟ್ಕೊಳ್ತೀನಿ. ನಾನು ಯೂಸ್ ಮಾಡೋದು ಕೂಡ ನನ್ನ ಹಸ್ಬೆಂಡ್ ಡೆಫಿನೆಟ್ಲಿ ಯೂಸ್ ಮಾಡೋಕ್ಕೆ ಹೋಗೋದೇ ಇಲ್ಲ ಹೋಟೆಲ್ಸಲ್ಲೆಲ್ಲ. ಸೊ ಅವರು ಎಂಥ 5 ಸ್ಟಾರು 7 ಸ್ಟಾರ್ ಹೋಟ್ಲಲ್ಲಿ ನಾವು ಹೋಗಿ ಸ್ಟೇ ಮಾಡಿದ್ರು ಕೂಡ ಅಲ್ಲಿ ಸಿಗೋವಂಥ ಯಾವ ಟವಲ್ನು, ಬೆಡ್ಶೀಟು, ಬೆಡ್ ಸ್ಪ್ರೆಡ್ಡು ಯಾವುದನ್ನು ಯೂಸ್ ಮಾಡಲ್ಲ. ನಮ್ಮ ಮನೆಯಿಂದನೇ ಎಲ್ಲ ತೊಗೊಂಡು ಹೋಗ್ಬೇಕು. ಅವರಿಗೆ ಹೋಟೆಲಲ್ಲಿ ಅಷ್ಟು ಕಂಫರ್ಟಬಲ್ ಆಗಿ ಫೀಲ್ ಆಗಲ್ಲ. ಅವರು ಎಲ್ಲಿ ಉಳ್ಕೊಂಡ್ರು ಅಷ್ಟೇ, ಸಿಂಗಪೂರಲ್ಲಿ ಉಳ್ಕೊಂಡ್ರು ಅದೇ ಥರ ಫೀಲ್ ಮಾಡ್ತಾರೆ. ಇನ್ನು ನಾನು ಇದೆಲ್ಲ ಒಂದು ವಾಶ್ ಬ್ಯಾಗಲ್ಲಿ ಹಾಕ್ಬಿಟ್ಟು, ಇನ್ನು ಮೇಕಪ್ ಐಟಮ್ಸ್ನೆಲ್ಲ ಒಂದು ನಾರ್ಮಲ್ ಕವರಲ್ಲಿ ಹಾಕ್ಬಿಟ್ಟು ಎಲ್ಲದನ್ನು ಎತ್ತಿಟ್ಕೊಳ್ತಾ ಇದ್ದೀನಿ. ಮೇಕಪ್ ಸೆಟ್ ಎಲ್ಲ ಪಾಪುನೇ ಎತ್ತಿಟ್ಕೊಳ್ತಾ ಇದ್ದಾಳೆ ನೋಡಿ. ಇದ್ರಲ್ಲೆಲ್ಲ ತುಂಬ ಹುಷಾರಾಗಿ ಎತ್ತಿಟ್ಕೊತಾಳೆ, ಅವಳಿಗೆ ಏನ್ ಬೇಕು ಅದೆಲ್ಲ. ಬಾಕಿ ಥಿಂಗ್ಸ್ ಎಲ್ಲ ಕೇರ್ಲೆಸ್ಸು. ಸೊ ಇದೆಲ್ಲ ಎತ್ತಿ ಇಟ್ಬಿಡೋಣ ನಾನು ಲಗೇಜ್ಗೆ ಹಾಕ್ಬಿಟ್ಟು ಅಂತ ಹೇಳಿ. ಒಂದು ಕ್ಯಾಬಿನ್ ಲಗೇಜು, ಇನ್ನೊಂದು ನಾರ್ಮಲ್ ಲಗೇಜ್ ಪ್ಯಾಕ್ ಇದೆ. ಸೊ ತುಂಬ ಲೈಟಾಗಿ ಕ್ಯಾರಿ ಮಾಡ್ತಿದ್ದೀವಿ. ನಾವು ಹೋಗೋದೇ 3 to 4 ಡೇಸ್ಗೆ, ಹಾಗಾಗಿ ಸ್ವಲ್ಪ ಎಷ್ಟು ಬೇಕು ಅಷ್ಟನ್ನೇ ತೆಗೆದು ಇಟ್ಕೊಳ್ತಾ ಇದ್ದೀನಿ. ಇವಾಗ ನಾರ್ಮಲಿ ನಮ್ಮದು ಬಾತು ಮತ್ತು ಮೇಕಪ್ಪಿನ ಸೆಟ್ಟು ರೆಡಿ ಆಗಿದೆ. ಇದನ್ನ ಡೈರೆಕ್ಟಾಗಿ ಬ್ಯಾಗಲ್ಲಿ ಇಟ್ಬಿಡೋಣ. ಇನ್ನು ಪಾಪುಗೆ ಡೈಲಿ ಯೂಸ್ಗೆ ಅಂತ ಹೇಳ್ಬಿಟ್ಟು ಒಂದಷ್ಟು ಡ್ರೆಸ್ನು ಕೂಡ ಎತ್ತಿಡ್ತಾ ಇದ್ದೀನಿ. ಅಲ್ಲಿ ನೈಟ್ ಹಾಕೊಳ್ಳೋದಕ್ಕೆ, ಡೇ ಹಾಕೊಳ್ಳೋದಕ್ಕೆಲ್ಲ ಡ್ರೆಸ್ ಬೇಕಲ್ಲ, ಅದನ್ನೆಲ್ಲ ನನಗೆ ಒಂದಷ್ಟು ಜೀನ್ಸು ಮತ್ತು ಟೀ ಶರ್ಟ್ಸ್ಗಳು ಹಸ್ಬೆಂಡ್ಗೂ ಡೈಲಿ ವೇರ್ಗೆ ಸ್ವಲ್ಪ ಶಾರ್ಟ್ ಪ್ಯಾಂಟು, ಟೀ ಶರ್ಟು, ಪೆಜಾಮಸು ಮತ್ತು ಸ್ವಲ್ಪ ಡ್ರೆಸ್ಸಸ್ ಎಲ್ಲ ಮೇಲೆ ಎತ್ತಿಟ್ಕೊಂಡಿದ್ದೀನಿ, ಟ್ರಾವೆಲ್ ಮಾಡುವಾಗ ಬೇಕಾಗತ್ತೆ ಅಂತ ಹೇಳಿ. ಫೈನಲಿ ನಂದು ಬ್ಯಾಗು ಪ್ಯಾಕೇಜ್ ಆಗಿದೆ. ತುಂಬ ಅಂದರೆ ತುಂಬ ಟಯರ್ಡ್ ಆಗಿದ್ರು ಕೂಡ ಪ್ಯಾಕ್ ಮಾಡಿದ್ದೀನಿ. ಸೊ ಗೈಸ್, ಇದು ಇವತ್ತಿನ ಒಂದು ವ್ಲಾಗ್. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಮತ್ತು ನಾವು ಬ್ಯಾಂಗ್ಳೂರ್ಗೆಲ್ಲ ಹೋದಾಗ ಯಾವ ಥರ ಇರುತ್ತೆ ಮತ್ತು ಎಲ್ಲೆಲ್ಲಿಗೆ ಹೋಗ್ತೀವಿ, ಏನೇನಾಗುತ್ತೆ ಅಂತ ಹೇಳಿ ಆ ವ್ಲಾಗಲ್ಲೂ ಕೂಡ ನಾನು ನಿಮಗೆ ತೋರಿಸ್ತೀನಿ. ಮ್ಯಾರೇಜ್ನು ಕೂಡ ಕವರ್ ಮಾಡಿರ್ತೀನಿ. ವ್ಲಾಗ್ ನೋಡೋದಕ್ಕಾಗಿ ಧನ್ಯವಾದಗಳು. Thank you so much.